ಏಜೆ ತಗೊಂಡಿದ್ರು ಮತ್ತು ಶಿಲ್ಪ ಅಂತ ಬಂದಿದ್ರಲ್ಲ ಆವಾಗಲೇ ಅವರು. ಓಹೋ, ಹೌದಾ? ಗುಲ್ಬರ್ಗನ ನೀವು? ಮತ್ತೆ ಕನ್ನಡದಲ್ಲಿ ಮಾತಾಡಿ ಆರಾಮಾಗಿ ಚೆನ್ನಾಗಿ. ಏನು ಊಟ ಮಾಡಿದ್ರಿ? ಗುಲ್ಬರ್ಗ. ಹಿಂದಿಯಲ್ಲಿ ಮೆಸೇಜ್ ಹಾಕೋಷ್ಟಕ್ಕೆ ನಾನು ಹಿಂದಿಯವ್ರು ಬಂದ್ಬಿಟ್ರು ಅಂದ್ಕೊಂಡೆ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಚಾನಲ್ಗೆ. ನಾನು ಹಾಗೆ ಅಂದ್ಕೊಂಡೆ ಅಪ್ಪ, ಹಿಂದಿಯಲ್ಲಿ ಅದು ಬೇರೆ ಅರ್ಥ ಆಗಲ್ಲ, ಏನು ಹಾಕ್ತಾರೋ ಏನು ಅಂದ್ಕೊಂಡು. ಪಾಟೀಲ್ ಅವರೇ, ಕನ್ನಡದವರಾಗಿ ಯಾಕೆ ಹಿಂದಿ ಅವ್ರ ಥರ ಗುರ್ತಿಸ್ಕೊಳ್ತೀರಾ ಅಂತಾರೆ. ಹುಬ್ಳಿನಾ? ಯಾರ್ದು? ತುಡುಕು ಬರಲಕ್ಕ ಮಾಡೋದು ವಾಯ್ಸ್ ಮೆಸೇಜು ಮಿಸ್ಟೇಕ್ ಆಯ್ತದೆ, ನಾನು ಮಾಡೋದು ಓನ್ಲಿ ಸಪೋರ್ಟ್ ಮೆಸೇಜ್. ಹೌದಾ? ಓಕೆ, ಪರವಾಗಿಲ್ಲ, ವಾಯ್ಸ್ ಮೆಸೇಜಲ್ಲೇ ಹೇಳಿ. ಊಟ ಆಯಿತಾ? ಆಯಿತು ಅಂತ ಹಾಕಿ. ಕನ್ನಡ ಉಳಿಸಿ ಬೆಳೆಸಿ ಅಂತಿದ್ದಾರೆ ನಿಶು. ವಿಡಿಯೋ ಹಾಕಿಲ್ಲ ನೀವು ನಿಶು ಸಿಸ್ಟರ್, ಹಾಕಿರಾ? ಇಲ್ಲ ಅನ್ಸುತ್ತಲ್ಲ. ದರ್ಶನ್, ಅಯ್ಯಪ್ಪ, ತಗೋ ಇದು ಚಾರ್ಜ್ ಹೋಗ್ತಿದೆ. ಊಟ ಆಯಿತು ಅಕ್ಕ ಅಂತಿದ್ದಾರೆ. ಕನ್ನಡ ಮಿಸ್ಟೇಕ್ ಮಾಡಿ ಬರಿಬೇಡ್ರಪ್ಪ, ಹೋಗ್ಲಿ. ಬರುತ್ತೆ ಅನಿಸುತ್ತೆ ಮೋಸ್ಟ್ಲಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲನ್ನು. ಏನು ಯೋಚನೆ ಮಾಡ್ತಿದೀಯಾ? ವಾಯ್ಸ್ಲು ಕನ್ನಡ ಬರುತ್ತೆ, ಕೀಬೋರ್ಡ್ ಕನ್ನಡ ಸೆಟ್ ಮಾಡಿ ಪಾಟೀಲ್ ಬ್ರದರ್ ಅಂತಿದ್ದಾರೆ.
ನಮಗಂತೂ ಭಾಳ ಬೇಸರ ಆಗುತ್ತೆ ಕನ್ನಡ ತಪ್ಪಂದರೆ. ಇವಾಗ ಅದು ಮತ್ತು ಕನ್ನಡ ಟೈಪ್ ಮಾಡಿ ಅಂದರೆ ನೋಡಿ, ಆ ಥರ ಹಾಕಿದ್ರೆ ಅದೇನೇನೋ ಆಗುತ್ತೆ. ವಾಯ್ಸ್ ಮೆಸೇಜ್ ಮಿಸ್ಟೇಕ್ ಅಂತಿದ್ದಾರೆ. ಯಾಕೆ ಹಂಗೆ ಬರುತ್ತೆ? ಎಲ್ಲಿ ಆ್ಯಡ್ಸ್ ಬರುತ್ತೆ ಅಜಯ್? ಆ್ಯಡ್ಸ್ ಪ್ರಾಬ್ಲಮ್ ಅಕ್ಕ. ಓಕೆ, ನಾನು ಎಂಡ್ ಮಾಡ್ತೀನಿ, ಟೈಮ್ ಆಯಿತು. ಮತ್ತೆ ಬೇಕಂದ್ರೆ ನಮ್ಮ ಮನೆಯವರು ಬರೋದು ಲೇಟ್ ಆತಂದ್ರೆ ಆನ್ ಮಾಡ್ತೀನಿ. ನೈಟ್ ಅಂದ್ರೆ 11 ಗಂಟೆಗೆ ಊಟ ಮಾಡಿ ಪಾತ್ರೆ ತೊಳೆದಿಟ್ಟು ಬರುವ. ಊಟ ಆಯ್ತಾ ಏಜೆ? ಏನು ಊಟ ಮಾಡಿದಿ? Thank you Nishu sister, thank you Patil brother, thank you Guru brother ಇದ್ದೀರಾ, thank you ಎಲ್ಲರಿಗೂ, thank you very much. End ಮಾಡ್ತೀನಿ, ಬಾಯ್, ಗುಡ್ ನೈಟ್. ಓಕೆ ಅಕ್ಕ, ಬಾಯ್ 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 AJ. Okay sister, bye. Okay Patil brother, thank you, ನಮಸ್ತೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ, ಒಂದು ಲೈಕ್ ಕೊಡಿ ಲೈವ್ಗೆ, ಕೊಟ್ಟರಿ ಅನಿಸುತ್ತೆ. ಬಾಯ್.